ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನಿಗೂ ಹುಲಿಯ ಚರ್ಮಕ್ಕೂ ಇರುವ ಬಾಂಧವ್ಯವೇನು ಅಂತ ನೋಡೋಣ. ಹಾಗೂ ಶಿವನು ಯಾವಾಗಲೂ ಹುಲಿಯ ಚರ್ಮವನ್ನು ಏಕೆ ಸುತ್ತಿಕೊಂಡಿರುತ್ತಾನೆ ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಅತ್ಯಂತ ಕುತೂಹಲಕಾರಿ ದಂತಕಥೆಯನ್ನು ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಹಾಗೂ ಇತರರಿಗೂ ಶೇರ್ ಮಾಡಿ. ಮಂಗಳರೂಪ ಶಿವನು ಹಿಂದೂ ದೇವರಲ್ಲಿ ಒಬ್ಬನು. ಇವನಿಗೆ ರುದ್ರ, ಶಂಭು, ಶಂಕರ, ಪಶುಪತಿ, ಮುಕ್ಕಣ್ಣ, ಶಶಿಧರ, ಚಂದ್ರಶೇಖರ, ನೀಲಕಂಠ, ನಂಜುಂಡ, ಮಹದೇಶ್ವರ, ಮಹೇಶ್ವರ, ನಾಗರಾಜ, ನಾಗೇಶ, ಕೈಲಾಸಪತಿ ಸೇರಿದಂತೆ ಇನ್ನೂ ಅನೇಕ ನಾಮಗಳಿಂದ ಕರೆಯುತ್ತಾರೆ. ಶಿವನೆಂದರೆ ಮಾಯಾ, ನಿರಹಂಕಾರ, ಬಂಧನರಹಿತ ಎಂಬ ಅರ್ಥವನ್ನು ಕೊಡುತ್ತದೆ. ಶಕ್ತಿದೇವನು ಅಲಂಕಾರ ರಹಿತನು ಎಂದು ಕರೆಯುವ ಶಿವನಿಗೆ ಸಂಬಂಧಿಸಿದ ಅನೇಕ ಪ್ರಸಿದ್ಧ ಪವಿತ್ರ ಕ್ಷೇತ್ರಗಳಿರುವುದನ್ನು ನಾವು ಕಾಣಬಹುದು. ಲಯಕರ್ತನು ಎಂದು ಕರೆಯುವ ಶಿವದೇವನಿಗೆ ಕೆಲವು ವಿಶೇಷತೆ ಇದೆ. ಮುಡಿಯಲ್ಲಿ ಚಂದ್ರ, ಕುತ್ತಿಗೆಯಲ್ಲಿ ಹಾವು, ಕೈಯಲ್ಲಿ ತ್ರಿಶೂಲ ಮತ್ತು ಡಮರು ಹಿಡಿದಿರುತ್ತಾನೆ. ಹುಲಿಯ ಚರ್ಮವೇ ಆತನ ಉಡುಗೊರೆ ಹಾಗೂ ಕುಳಿತುಕೊಳ್ಳುವ ಆಸನವೂ ಹುಲಿಯ ಚರ್ಮವೇ. ಇವುಗಳೆಲ್ಲದಕ್ಕೂ ಅದರದ್ದೇ ಆದ ಹಿನ್ನೆಲೆ ಹಾಗೂ ಕತೆ ಪುರಾಣಗಳಿರುವುದು ವಿಶೇಷ. ನಿಮಗೆ ಈಗ ಹೌದಲ್ಲವೇ ಎನ್ನುವ ಭಾವನೆ ಮೂಡಿರಬಹುದು. ಯಾಕೆ ಹುಲಿಯ ಚರ್ಮವನ್ನು ಶಿವ ಧರಿಸುತ್ತಾನೆ ಎನ್ನುವ ವಿಚಾರವನ್ನು ತಿಳಿದುಕೊಳ್ಳಬೇಕು ಎನ್ನುವ ಮನಸ್ಸಾದರೆ ಮುಂದಿರುವ ಈ ವಿಡಿಯೋವನ್ನು ನೋಡಿ. ಹುಲಿಯ ಚರ್ಮವನ್ನು ಧರಿಸುವ ದೇವರು ಶಿವನು. ನಾವು ಎಲ್ಲಿಯೇ ಶಿವನ ಚಿತ್ರ ನೋಡಿದರೂ ಆತ ಹುಲಿಯ ಚರ್ಮವನ್ನೇ ಧರಿಸುತ್ತಾನೆ ಮತ್ತು ಹುಲಿಯ ಚರ್ಮದ ಮೇಲೆಯೇ ಕುಳಿತಿರುತ್ತಾನೆ. ಶಿವನಿಗೆ ಪ್ರಾಣಿಗಳೆಂದರೆ ಇಷ್ಟ. ಶಿವನು ಏಕೆ ಹುಲಿಯ ಚರ್ಮವನ್ನು ಧರಿಸುತ್ತಾನೆ ಎನ್ನುವುದಕ್ಕೆ ಶಿವಪುರಾಣದಲ್ಲಿ ಕುತೂಹಲಕಾರಿ ಕಥೆ ಇದೆ. ಆ ಕಥೆಯಲ್ಲಿ ಶಿವ ಏಕೆ ಹುಲಿಯ ಚರ್ಮದ ಮೇಲೆ ಕುಳಿತುಕೊಳ್ಳುತ್ತಾನೆ, ಏಕೆ ಧರಿಸುತ್ತಾನೆ ಎನ್ನುವುದರ ವಿವರಣೆ ಇದೆ. ಇವಾಗ ಅತ್ಯಂತ ಕುತೂಹಲಕಾರಿ ದಂತಕಥೆಯ ಬಗ್ಗೆ ನೋಡೋಣ ಬನ್ನಿ. ಇದು ಅಷ್ಟೇ ರೋಚಕವಾದ ದಂತಕಥೆಯೂ ಆಗಿದೆ. ಪುರಾಣಗಳ ಪ್ರಕಾರ ಭಗವಾನ್ ಶಿವನು ನಿರ್ವಸ್ತ್ರಧಾರಿಯಾಗಿ ತಪಸ್ಸು ಮಾಡಿಕೊಂಡು ಇರುತ್ತಿದ್ದನು. ಅವನ ದೈವಿಕ ರೂಪವು ಪ್ರಪಂಚದಿಂದ ಮುಸುಕು ಹಾಕಲ್ಪಟ್ಟಿತ್ತು. ಶಿವನು ತಪಸ್ಸು ಮಾಡುತ್ತಿದ್ದ ಸ್ಥಳದ ಅಕ್ಕಪಕ್ಕ ಅಥವಾ ಸುತ್ತಮುತ್ತಲಿರುವ ಋಷಿಗಳ ಪತ್ನಿಯರು, ಆಶ್ರಮದಲ್ಲಿ ನೆಲೆಸಿದ ಋಷಿಗಳ ಪತ್ನಿಯರು ಶಿವನ ಯೌವನದಿಂದ ಅವನ ಮೇಲೆ ಮೋಹನಗೊಳ್ಳುತ್ತಿದ್ದರು. ಅವರು ತಮ್ಮ ಮನೆಯಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು, ಪತಿ ಸೇವೆಯನ್ನು ಬಿಟ್ಟು ತಪಸ್ಸಿನಲ್ಲಿದ್ದ ಶಿವನನ್ನು ನೋಡುತ್ತಲೇ ಇರುತ್ತಿದ್ದರು. ತಮ್ಮ ಪತ್ನಿಯರ ನಡವಳಿಕೆಯಲ್ಲಿ ಬದಲಾವಣೆಯನ್ನು ಗಮನಿಸತೊಡಗಿದ ಋಷಿ ಮುನಿಗಳು ಶಿವನ ಮೇಲೆ ಕೋಪಿಸಿಕೊಂಡು ಆತನನ್ನು ಸಾಮಾನ್ಯ ಋಷಿಯೆಂದು ಆತನಿಗೆ ಪಾಠ ಕಲಿಸಲು ಮುಂದಾಗುತ್ತಾರೆ. ತಪಸ್ವಿಯಾಗಿದ್ದ ಶಿವನ ಬಗ್ಗೆ ತಿಳಿಯದೆ ಆತನನ್ನು ಹುಲಿಯ ಬಾಯಿಗೆ ಹಾಕಬೇಕೆಂದು ಅವನು ಸುತ್ತಾಡುವ ಮಾರ್ಗದಲ್ಲಿ ಹೊಂಡವನ್ನು ತೆಗೆದು ಹುಲಿಯನ್ನು ಅದರೊಳಗೆ ಹಾಕಿದರು. ಋಷಿಮುನಿಗಳು ಮಾಡಿದ ಯೋಜನೆಯು ಕೊನೆಯಲ್ಲಿ ಅವರಿಗೆ ತಪಸ್ವಿ ಯಾರೆಂಬುದನ್ನು ತಿಳಿಸಿತು. ಹಳ್ಳಕ್ಕೆ ಬಿದ್ದ ಶಿವನು ವಿಜಯಶಾಲಿಯಾಗಿ ಹೊರಹೊಮ್ಮಿದನು. ಹುಲಿಯನ್ನು ಕೊಂದು ಅದರ ಚರ್ಮದಿಂದ ತನ್ನನ್ನು ತಾನು ಅಲಂಕರಿಸಿಕೊಂಡನು. ಅವನು ಹಳ್ಳದಿಂದ ಹೊರಬಂದಾಗ ಋಷಿಗಳು ಬರಿಯ ದೇಹದ ತಪಸ್ವಿ ರೂಪಾಂತರಗೊಂಡಿರುವುದನ್ನು ನೋಡಿದರು. ಅವನ ದೈವಿಕ ಶಕ್ತಿಯನ್ನು ಕಂಡು ಬೆರಗಾದರು. ತಮ್ಮ ತಪ್ಪನ್ನು ಅರಿತು ನಮ್ರತೆಯಿಂದ ಶಿವನ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆತನ ದೈವತ್ವವನ್ನು ಒಪ್ಪಿಕೊಂಡು ಪೂಜಿಸಲು ಆರಂಭಿಸಿದರು. ಆ ದಿನದಿಂದ ಭಗವಾನ್ ಶಿವನು ಹುಲಿ ಚರ್ಮವನ್ನು ಧರಿಸುವುದನ್ನು ಮುಂದುವರಿಸಿದನು. ಇದು ಅವನ ಭಯಂಕರವಾದ ಆದರೆ ಭವ್ಯ ಸಾರದ ಸಂಕೇತವಾಗಿದೆ. ಹುಲಿ ಚರ್ಮವು ಅವನ ಅಪ್ರತಿಮ ಪ್ರಾತಿನಿಧ್ಯದ ಅವಿಭಾಜ್ಯ ಅಂಗವಾಯಿತು. ಅವನ ದೈವಿಕ ಶಕ್ತಿಯನ್ನು ಮತ್ತು ಅವನ ನಿಜವಾದ ಸ್ವಭಾವವನ್ನು ಇದು ಅನಾವರಣಗೊಳಿಸಿತು. ಇವಾಗ ಹುಲಿ ಚರ್ಮವನ್ನು ಧರಿಸಿದ ಶಿವನ ಮಹತ್ವವೇನು ಅಂತ ನೋಡೋಣ ಬನ್ನಿ. ಹುಲಿ ಚರ್ಮದಿಂದ ಅಲಂಕರಿಸಲ್ಪಟ್ಟ ಶಿವನ ಚಿತ್ರಣವು ಆಳವಾದ ಸಾಂಕೇತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಬ್ರಹ್ಮಾಂಡ ಮತ್ತು ಅದರ ಶಕ್ತಿಗಳ ಮೇಲೆ ಅವನ ಪಾಂಡಿತ್ಯವನ್ನು ಪ್ರತಿನಿಧಿಸುತ್ತದೆ. ಶೈವ ನಂಬಿಕೆಯ ಪ್ರಕಾರ ಪವಿತ್ರ ತ್ರಿಮೂರ್ತಿಗಳ ಭಾಗವಾಗಿ ಶಿವನು ಎಲ್ಲ ಮೂರು ಕ್ಷೇತ್ರಗಳ ಮೇಲೆ ನಿಯಂತ್ರಣ ಮತ್ತು ಪ್ರಾಬಲ್ಯವನ್ನು ನಿರ್ವಹಿಸುತ್ತಾನೆ. ಈ ಸಂದರ್ಭದಲ್ಲಿ ಹುಲಿ ಚರ್ಮವು ಮೂಲ ಪ್ರವೃತ್ತಿಗಳ ಮೇಲಿನ ದೈವಿಕ ಶಕ್ತಿಯ ವಿಜಯವನ್ನು ಸಾಕಾರಗೊಳಿಸುತ್ತದೆ. ಹುಲಿಯ ಚರ್ಮದ ಮೇಲೆ ಕುಳಿತುಕೊಳ್ಳುವ ಮೂಲಕ ಭಗವಾನ್ ಶಿವನು ಆಧ್ಯಾತ್ಮಿಕ ವಿಜಯದ ಮೂರ್ತ ರೂಪವಾಗಿ ಕಾಣುತ್ತಾನೆ. ಪ್ರಕೃತಿಯ ಮೂಲ ಅಂಶಗಳನ್ನು ಗೆದ್ದಿದ್ದಾನೆ ಮತ್ತು ಬ್ರಹ್ಮಾಂಡವನ್ನು ನಿಯಂತ್ರಿಸುವ ಸರ್ವೋಚ್ಚ ಶಕ್ತಿಯಾಗಿ ಹೊರಹೊಮ್ಮಿದ್ದಾನೆ ಎಂಬುದನ್ನು ಪ್ರತಿನಿಧಿಸುತ್ತದೆ. ಶಿವನು ಬ್ರಹ್ಮಾಂಡವನ್ನು ಮಾತ್ರವಲ್ಲ, ಕ್ರೂರ ಜೀವಿಗಳನ್ನು ಕೂಡ ಗೆದ್ದಿದ್ದಾನೆ ಎಂಬುದನ್ನು ಶಿವನ ಈ ರೂಪವು ಪ್ರತಿನಿಧಿಸುತ್ತದೆ. ಶಿವನು ಈ ರೂಪದಲ್ಲಿ ಹುಲಿಗಿಂತಲೂ ಭಯಂಕರನಾದವನು ಎಂಬುದನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ಹುಲಿಯು ಕೇವಲ ಶಿವನ ಕಥೆಗೆ ಮಾತ್ರ ಸೀಮಿತವಾಗಿಲ್ಲ. ಪುರಾಣದಲ್ಲಿ ಅನೇಕ ದೇವತೆಗಳು ಹುಲಿಯನ್ನು ಉಪಯೋಗಿಸಿದ್ದಾರೆ. ಮಹಿಷಾಸುರನನ್ನು ಕೊಲ್ಲುವಾಗ ದೇವಿಯು ಹುಲಿಯ ಮೇಲೆ ಕುಳಿತಿದ್ದಳು ಎನ್ನುವುದನ್ನು ತಿಳಿಯಬಹುದು. ಮತ್ತು ಚೀನಿಯರ ಜನಪದ ಕಥೆಗಳಲ್ಲಿ ಹುಲಿಗಳ ಪಾತ್ರವಿದೆ. ಅವರು ಔಷಧಿಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಅಲ್ಲದೆ ಅವರ ವರ್ಣಚಿತ್ರಗಳಲ್ಲೂ ಹುಲಿ ಇರುವುದನ್ನು ಗಮನಿಸಬಹುದು. ಮತ್ತು ಪ್ರಾಚೀನ ನಾಗರಿಕತೆಗಳಲ್ಲಿ ಹೇಗೆ ಬಳಸಿದ್ದಾರೆ ಅಂತ ನೋಡೋಣ ಬನ್ನಿ.
ಪರಪ್ಪನ ನಾಗರಿಕತೆಯ ಚಿತ್ರಕಲೆಗಳಲ್ಲಿ ಹುಲಿಗಳು ವಿಶಿಷ್ಟವಾಗಿರುವುದನ್ನು ಕಾಣಬಹುದು. ಈ ಪ್ರಾಣಿಯನ್ನು ಶಕ್ತಿಯ ಸಂಕೇತವನ್ನಾಗಿ ನೋಡಲಾಗುತ್ತದೆ. ಮತ್ತು ಇನ್ನೊಂದು ರೀತಿಯಲ್ಲಿ ನೋಡುವುದಾದರೆ, ಭಾರತದ ರಾಜ ಮಹಾರಾಜರುಗಳಿಗೆ ಹುಲಿ ಬೇಟೆ ಹೋಗುವುದು ಒಂದು ರೂಢಿಯಾಗಿತ್ತು. ನಂತರ ಬ್ರಿಟಿಷ್ ಆಡಳಿತದಲ್ಲೂ ಅವರು ಅಳವಡಿಸಿಕೊಂಡಿದ್ದರು ಎನ್ನಲಾಗುತ್ತದೆ. ಇವೆಲ್ಲ ಕತೆಗಳು ಮತ್ತು ಉದಾಹರಣೆಗಳನ್ನು ನೋಡಿದರೆ ಹುಲಿಯ ಚರ್ಮದ ಮೇಲೆ Shiva ಕುಳಿತಿರುವುದು ಪವಿತ್ರತೆಯ ಪ್ರತೀಕವಾಗಿರುತ್ತದೆ ಎಂದು ಹೇಳಲಾಗುವುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.